ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, S S L C result ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇಂದು ಬೆಳಗ್ಗೆ, ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಿಮ್ಮದು ರಿಸಲ್ಟನ್ನು ಪ್ರಕಟ ಮಾಡ್ತೀವಿ ಅಂತ ಅಫಿಷಿಯಲ್ಲಾಗಿ ಎಸ್ ಎಸ್ ಎಲ್ ಸಿ ಬೋರ್ಡಿಂದ ಬಂದ ಮಾಹಿತಿಯಾಗಿರ್ತದೆ. ಹಾಗಿದ್ರೆ ಎಸ್ ಎಸ್ ಎಲ್ ಸಿ ರಿಸಲ್ಟನ್ನು ಚೆಕ್ ಮಾಡೋದು ಹೇಗೆ, ಎಷ್ಟು ಗಂಟೆಗೆ ಸರಿಯಾಗಿ ಲಿಂಕ್ ಓಪ್ ಲಿಂಕನ್ನು ಓಪನ್ ಮಾಡಿದರೆ ನಮ್ದು ರಿಸಲ್ಟ್ ಬರ್ತದಂತ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಮೊದಲಿಗೆ ಒಂದು ವೆಬ್ಸೈಟನ್ನು ಹೇಳ್ತೀನಿ. ಈ ಜಾಲತಾಣದಲ್ಲಿ ಹೋದರೆ ಮಾತ್ರ ನಿಮ್ಮದು ರಿಸಲ್ಟನ್ನು ಬರ್ತದ. ಹಾಗಿದ್ದರೆ ರಿಸಲ್ಟ್ ಎಷ್ಟು ಗಂಟೆ ನಂತರ ನೋಡಬೇಕು? ಸ್ನೇಹಿತರೆ, ರಿಸಲ್ಟ್ ಬಂದು ನಿಮ್ಮದು ಹನ್ನೆರಡು ಗಂಟೆ ಮೂವತ್ತು ನಿಮಿಷಗಳ ನಂತರ ನಿಮ್ಮ ರಿಸಲ್ಟನ್ನು ಅನೌನ್ಸ್ ಮಾಡ್ತಾರೆ. ಹನ್ನೊಂದು ಮೂವತ್ತಕ್ಕೆ ಇದಕ್ಕೆ ಸಂಬಂಧಿಸಿದ ಒಂದು ಇಂಟರ್ವ್ಯೂವನ್ನು ತೆಗೆದುಕೊಳ್ತಾರೆ, ಅಂದರೆ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಇದಾದ ನಂತರ ರಿಸಲ್ಟ್ ಕೂಡ ನಿಮ್ಮದು ಬರ್ತದೆ. ಯಾಕಪ್ಪ ಅಂದ್ರೆ ಎಷ್ಟು ಅಭ್ಯರ್ಥಿ, ಯಾವ ಅಭ್ಯರ್ಥಿ ಹೆಚ್ಚಿನ ಅಂಕ ತೆಗೆದುಕೊಂಡಾನೆ, ಯಾವ ಜಿಲ್ಲೆ ಕಡೆದಾಗಿದೆ, ಯಾವ ಜಿಲ್ಲೆ ಟಾಪಲ್ಲಿದೆ ಅಂತೇಳಿ ಪತ್ರಿಕಾಗೋಷ್ಠಿ ಮಾಡಿ ಅವರು ಎಲ್ಲವನ್ನು ತಿಳಿಸ್ತಾರೆ. ಅದಾದ ನಂತರ ನಿಮ್ಮ ರಿಸಲ್ಟನ್ನು ಬಿಡ್ತಾರೆ. ಸ್ನೇಹಿತರೆ, ರಿಸಲ್ಟ್ ಬಂದು ಹನ್ನೆರಡು ಮೂವತ್ತಕ್ಕೆ ರಿಸಲ್ಟ್ ಬಿಟ್ಟಂದ್ರೆ ನೀವು ಯಾವಾಗ ನೋಡ್ಬೇಕಪ್ಪ ಅಂದ್ರೆ ಒಂದು ಗಂಟೆಯ ನಂತರ ನೋಡಿದರೆ ಬೆಸ್ಟು. ಅಥವಾ ನಿಮಗೇನಾದರೂ ಜಾಸ್ತಿ ಸರ್ವರ್ ಪ್ರಾಬ್ಲಮ್ ಆಗ್ತಿದೆ, ಎರಡು ಮೂರು ಗಂಟೆ ನಂತರ ನೋಡಿದರೆ ಈಸಿಯಾಗಿ ಕೂಡ ನಿಮ್ಮದು ರಿಸಲ್ಟನ್ನು ಚೆಕ್ ಮಾಡ್ಕೋಬೋದು. ಆದರೂ ಕೂಡ ಹನ್ನೆರಡು ಮೂವತ್ತರ ನಂತರ ನೀವು ಪ್ರಯತ್ನ ಮಾಡ್ತಾ ಹೋದಾಗ ಮಾತ್ರ ಜಲ್ದಿ ನಿಮ್ಮದು ರಿಸಲ್ಟನ್ನು ಚೆಕ್ ಆಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಗೂಗಲಲ್ಲಿ ಹೋಗಿ K A R R E S U L T S dot N I C dot I N ಅಂತ ಸರ್ಚ್ ಮಾಡಿದರೆ ನಿಮ್ಮದು ಇಲ್ಲಿ S S L C result ಅಂತ ಬರುತ್ತಾ. ಅದನ್ನು ಕ್ಲಿಕ್ ಮಾಡಿದಾಗ ನೀವು ಅಲ್ಲಿ ನಿಮ್ಮದು ಹಾಲ್ ಟಿಕೆಟ್ ನಂಬರನ್ನು ಮತ್ತು ಅದ್ರ ಜೊತೆಗೆ ನಿಮ್ದು ಏನಿದೆಯಲ್ಲ ಅಭ್ಯರ್ಥಿ, ಅಂದರೆ ಯಾವ ಅಭ್ಯರ್ಥಿ ಇರುತ್ತಲ್ಲ, ಆ ಅಭ್ಯರ್ಥಿದ ಜನ್ಮ ದಿನಾಂಕವನ್ನು ಹಾಕಿದ ನಿಮ್ಮದು ರಿಸಲ್ಟ್ ಕೂಡ ಬರ್ತದೆ. ಸ್ನೇಹಿತರೆ, ಇನ್ನೊಂದು ಸಾರಿ ಹೇಳ್ತೀನಿ, ವೆಬ್ಸೈಟ್ ಅಂತ ಬಂದು ಇದೇ ವೆಬ್ಸೈಟಲ್ಲಿ ಹೋದರೆ ನೀವು ರಿಸಲ್ಟನ್ನು ಚೆಕ್ ಮಾಡ್ಬೋದು. Kar results dot N I C dot I N ಇಲ್ಲಿ ಹೋಗಿ ಸರ್ಚ್ ಮಾಡಿದ್ದೀರ ಅಂದರೆ ಗೂಗಲ್ದಲ್ಲಿ ನಿಮ್ಮದು ರಿಸಲ್ಟ್ ಕೂಡ ಬರ್ತದೆ. ಸ್ನೇಹಿತರೆ, ಅದರ ಜೊತೆಗೆ ನೀವು ಏನಾದರೂ ರಿಸಲ್ಟ್ ಬಂದ ನಂತರ ಈ ವಿಡಿಯೋನ ನೋಡಿದರೆ ನಿಮ್ದು ರಿಸಲ್ಟ್ ಎಷ್ಟಾಗಿದೆ, ನಿಮ್ಮ ಅಭ್ಯರ್ಥಿದು, ಅಂದರೆ ನಿಮ್ಮ ಹುಡುಗಂದು ಅಥವಾ ನಿಮ್ಮ ಮಹಿಳೆ ಅಥವಾ ಪುರುಷರಿದ್ದರೆ ಯಾರಾದರೂ ಕೂಡ ನಿಮ್ಮದು ರಿಸಲ್ಟ್ ಎಷ್ಟಾಗಿದೆ ಅಂತ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.